ತಂಗಿ, ಯಾಕವ್ವ ಇಲ್ಲ ಕೂತದ ಮಗಳ? ಹಾಂ ತಂಗಿ, ಯಾಕೋ ಮೋತಿ ಸಾಫ್ ಮಾಡಿದಿ? ಹಾಂ,
ಅಪ್ಪ, ಅವ್ವ ಸತ್ತಾಗ ನನ್ನ ಕೊಂದು ಬಿಡ್ಬೇಕಾಗಿತ್ ನೀ.
ಯಾಕೆ ಯವ್ವ ಹಿಂಗ್ಯಾಕೆ ಮಾತಾಡಕತ್ತಿದಿ? ಏನಾಗೈತಿ ನಿನಗೆ? ನಾ ಇಲ್ಲ ಗುಡ್ದಂಗ. ಹಾಂ, ಯಾರೇನು ಅಂದ್ರನ?
ನೀ ಅದಿಯಪ್ಪ, ನೀ ಏನೋ ಹೊರಗೆ ಹೋತಿ, ಅಡ್ಗಿ ಮನ್ಯಾಗ ಆಗೋದು ನಿನ್ಗೇನ್ ಗೊತ್ತೈತಿ?
ಹ್ಞೂ, ಏನಕತ್ತೀವ
ಅಪ್ಪ, ನಮ್ಮ ಮನ್ಯಾಗ ಯಾಕೋ ವಜ್ಜಾಗಿ ಅನ್ಸಾತೈತಪ್ಪ. ನಿಮ್ಗೆಲ್ಲ ನಾ ಭಾಳ ತೊಂದರೆ ಮಾಡತ್ತೀನಿ ಅನ್ಸಾತದ. ಅವ್ವಾಗ ನನ್ ಕಂಡ್ರನ ಇಷ್ಟ ಇಲ್ಲ. ಆಕಿ ಹೇಳಿದ್ದೆಲ್ಲ ಕೇಳ್ತೀನಿ, ಕೆಲ್ಸ ಮಾಡಂದ್ರ ಕೆಲ್ಸನ ಮಾಡ್ತೀನಿ. ಆದ್ರೂ ಆಕಿಗೆ ಒಂದ್ ಸ್ವಲ್ಪ ಖುಷಿ ಅನ್ನೋದೇ ಇಲ್ಲ. ನನ್ ಮ್ಯಾಲ ಬರೀ ಸಿಡಿ ಸಿಡಿ ಮಾಡ್ತಾಳ ಆಕಿ.
ನೋಡುವ, ನಿಮ್ಮ ಅವ್ವನ ಸ್ವಭಾವ ಹಂಗೈತಿ. ಮತ್ತು ಸ್ವಭಾವಕ್ಕೆ ಯಾವ ಗುಳಿಗೆ ಕೊಟ್ರೆ ಯಾವ ಔಷಧ ಕೊಟ್ರೆ ಅವ್ರು ಹಂಗೆ ಇರೋರು. ಒಟ್ಟಿನ ಮೇಲೆ ನಿನಗೆ ಹೇಳ್ತೀನಿ, ನೀನು ಬೆಳೆದ ಮಗಳ ದೊಡ್ಡಕ್ಕಾಗ್ಯದಿ ನೋಡು. ಒಳ್ಳೆ ಮನೆಗೆ ನೋಡಿ ನೀನು ಕೊಡ್ತಾನೆ ಮದುವೆ ಮಾಡಿ. ಇನ್ನೊಂದು 4 ದಿವ್ಸ ತಡಿ, ಒಳ್ಳೆ ವರ ನೋಡಿ ಮದುವೆ ಮಾಡಿ ಕೊಡ್ತಾನೆ. ನಿನ್ನ ಗಂಡನ ಮನ್ಯಾಗಾರೆ ಸುಖವಾಗಿರಕ್ಕೆವ, ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಾಂ, ನಿಮ್ಮ ಅಪ್ಪ ಅದಾನವ. ಹಾಂ, ಏನು ಚಿಂತೆ ಮಾಡಬೇಡ ಕಂದ, ಇರಲಿ, ಏನು ಚಿಂತೆ ಮಾಡಬೇಡ. ಇನ್ನು ಕೆಲವು ದಿವ್ಸ ಅಟ್ಟ ವರ ನೋಡಕತ್ತೇನೀಗ, ಚಲೋ ಮಣಿ ಸಿಕ್ತರು ಕೊಟ್ಬಿಡ್ತೀನಿ. ಹಾಂ, ಬಂದಂದಿಡ್ದ ನೋಡ್ತನು, ಒಂದ ಕೈ ಮುಂದೆ ಮಾಡಿ ಮಾತಾಡಕತ್ತೈತಿ. ಆ ಕೈ ಯಾಕೆ ಹಿಂದಿಡ್ದೆ ಯವ್ವ?
ಏನಿಲ್ಲಪ್ಪ, ಏನಾಗಿಲ್ಲ.
ನೋಡೋಣ ತೆಗಿ ತಂಗಿ,
ಇಲ್ಲ ಇಲ್ಲ, ಏನಾಗಿಲ್ಲಪ್ಪ,
ನೋಡೋಣ ತೆಗಿ, ತೋರ್ಸು ನನಗೆ. ಏನಾಗೈತವ, ಸುಟ್ಟತೇನು? ಹಾಂ, ಹಿಂಗ್ಯಾಕೆ ಏನವ್ವ ಮಗಳ, ನಿಮ್ಮ ಅಪ್ಪ ನಿನ್ನ ಪಾಲಿಗಿದ್ದು ಸತ್ತಂಗ. ಸಾಕು ನೀ ಅನುಭವಿಸಿದ್ದು, ಇನ್ನು ಭಾಳ ದಿವ್ಸ ತಡಿಯಂಗಿಲ್ಲ. ನಿನಗೆ ಅಪ್ಪನ ಮದುವೆ ಮಾಡಿ ಕೊಡ್ತೀನಿ. ಇಲ್ಲಿಕ ಹಿಂಗೆ ಬಿಟ್ನಂದ್ರೆ ನಿನ್ನ ಸಾಯಿಸಿ ಬಿಡ್ತಾಳಕಿ, ಸಾಯಿಸಿ ಬಿಡ್ತಾಳಕಿ. ಇಲ್ವ, ನಿನ್ನ ದೌಡ್ ಮದುವೆ ಮಾಡಿ ಕೊಡ್ತೀನಿ. ಈ ಪರಿಸ್ಥಿತಿ ಆಗೈತೆ ಅಂದ್ರೆ ನಿನ್ನ ಬದುಕಸಂಗಿಲ್ಲ ಆಕಿ, ನಿನ್ನ ಬದುಕಸಂಗಿಲ್ಲ. ನಡಿ.
ಏನಾಗಿಲ್ಲಪ್ಪ, ಬಿಡು.
ಇಲ್ಲಿವ, ಇದು ಏನಾಗೈತೆ ಅನ್ನೋದು ನನ್ನ ತಲೆ ಮೇಲೆ ಆಣಿ ಮಾಡಿ ಹೇಳಿ, ಮುಚ್ಚಿಟ್ಕೊಳಕತ್ತೈತಿ. ನನಗೆ ಯಾಕೋ ಅಂಜಿಕೆ ಬರಾಕತ್ತೈತಿ. ಈ ನಮೂನಿ ಈ ಗತಿ ಆಗೈತೆ ಅಂದ್ರೆ ಏನಾಗೈತೆ ಹೇಳುವ?
ಅಪ್ಪ, ನನಗ ಜೀವನನೇ ಸಾಕಾಗಿ ಹೋಗೈತಪ್ಪ.
ಇಲ್ಲವ,
ಅವಾಗ ನಾ ಏನ್ ಮಾಡಿದ್ರುನು ಆಗ್ ಬರಂಗಿಲ್ಲಪ್ಪ. ಅಡ್ಗಿ ಮಾಡಾಕತ್ ಕುಂತೀನಿ, ತವಿ ಕಾಯ್ದಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕು? ತಗೋ, ತವಿ ಕಾಯ್ದಿಲ್ಲ ಅಂತೇಳಿ ತವಿ ಮೇಲೆ ಒಯ್ದ್ ಕೈ ಬಿಟ್ಲಪ್ಪ.
ನಾ ಇದನ್ನೆಲ್ಲ ಹೆಂಗಾರೆ ಸಹಿಸ್ಕೊಂತೀನಿ, ನೀ ಯಾರ ಆರಾಮಿರು.
ಆರಾಮದವ, ನನಗೇನಾಗೈತಿ? ನಂದು ಒಂದ ಗುರಿಯವ್ವ, ಬೆಳೆದು ದೊಡ್ಡಕ್ಕಿಗಿದಿ, ಈ ವಯಸ್ಸಿನಾಗ ಮದುವೆ ಆಗಲೇಬೇಕು ಹೆಣ್ಮಕ್ಳು. ನೀನು ಒಳ್ಳೆ ಮನೆಗೆ ನೋಡಿ ಮದುವೆ ಮಾಡಿ ಕೊಡ್ತಾನೆ, ಅಲ್ಲೇ ಸುಖವಾಗಿರಕ್ಕಿತ್ತವ. ಇಲ್ಲಿ ತವ್ರ ಮನ್ಯಾಗ ಸುಖ ಸಿಗಲಿಲ್ಲ ನಿನಗೆ, ಅಲ್ಲೇ ಇರಕಿತ್ತು.
ಮಮ್ಮಿ ನೋಡಿ ಹೆಂಗ್ ಕೂತಾರ ಅವ್ರು. ಅಪ್ಪ ಅಲ್ಲ, ಅಪ್ಪಗೇನ ತಲಿ ತಿಕ್ಕ್ಯಾಳಿಕಿ.
ಅಲ್ಲ, ಏನೋ ಹೇಳಾಕತ್ತಾಳ ಆಕಿ. ಏನ್ ಹೇಳಿದ್ರು ಅಂಜು ಮಗಳಲ್ಲ ನಾನು. ಹಾ, ನೋಡ್ತಾನ ನಡೀನಿ. ಅಲ್ಲೆಲ್ಲ ದಗದ ಬಗ್ಸಿ ಬಿಟ್ಟು ಬಂದ್ ಕೂತಾರ. ಅಲ್ಲ, ಏನ್ ಮಾಡಾಕತ್ತೀರ ನೀವು ಇಲ್ಲಿ ಇಬ್ರು ಕೂತ? ನಿನಗೆ ಏನ್ ಹೇಳಿ ಬಂದೇನ ಕೆಲಸ ಮಾಡತ್ ಹೇಳಿನಿಲ್ಲ ಮನ್ಯಾಗ? ಅಲ್ಲಿದ ಓಡ್ಕೋತ ಬಂದಿಲ್ಲ, ಕರ್ಕೊಂಡ್ ಬಂದೇನ? ಆ ನಿನಗರಿ ಬುದ್ಧಿ ಇಲ್ಲನ ದೊಡ್ಡವಾಗಿ? ಮನ್ಯಾಗೆಲ್ಲ ಕೆಲಸ ಹಂಗ ಬಿದ್ದೈತಿ. ನನಗ್ ಏನ್ ಬಾಯಿಗೆ ಬಂದದ ಬೇದ್ ಬಂದಾನ.
ಈಗ ನೋಡ್ ಹೆಂಗ್ ಕೂತಾನ ಬಂದು.
ಹಾ, ಈಗ ನೋಡಿ ಮಗಳು ತ್ಯಾಕೆ ಹಾಕೊಂಡ್ ಅಳಾಕತ್ತಿ. ಈಗ ಮಗಳಲ್ಲನ?
ಮಗಳಲ್ಲನ ಅಪ್ಪ ನಾನು ಬೈತಿ ನನಗ.
ಬಾಯಿಗೆ ಬಂದಂಗ ಬೇದ್ ಬಂದಿ ಆಕಿನ. ಒಂದ್ ಈಟರ ಕಬ್ರ ಐತೆ ನಿನಗ?
ಏ ಹೆಣ್ಣು ಏನು ಹೆಮ್ಮಾರ್ಯೋನಿ, ಆ ಹುಡುಗಿ ಕೈಯ ಈ ನಮೂನಿ ಸುಟ್ಟದಿ ತೆವ್ಯಾಗ ಹಾಕಿ. ಆ ಈಕಿನೊಂಥರ ನೋಡ್ಕೋತಿ, ಈಕಿನೊಂಥರ ನೋಡ್ಕೋತಿ, ಇದಕ್ಕೂ ಮಗಳತ್ತ ನೋಡ್ಕೋಬೇಕು. ಈಕಿನ ತಲೆ ಮೇಲೆ ಕೊಂಡಿಸ್ಕೊಂಡದಿ ಹೆಣ್ಣು ಏನು ಹೆಮ್ಮಾರ್ಯೋ. ಆ ಹುಡುಗಿ ಬಂಗಾರ ಅಂತ ಹುಡುಗಿ ಕೈ ಸುಟ್ಟದಿ, ಬುದ್ಧಿ ಆಚಿಕೆ ಬರ್ತತಿಲ್ಲ ನಿನಗೆ? ಆ ಮಗಳತ್ತ ನೋಡ್ಬೇಕಾಕಿನ ಈ ರೀತಿ ಕಾಡುದು
ಮಗಳತ್ತ ನೋಡಿ ಮನ್ಯಾಗ ಇಟ್ಕೊಂಡನಿ, ಇನ್ಕೊಟ್ಗೆ ಹೊರಗೆ ಹಾಕ್ತಿದ್ನಿ. ಅದಕ್ಕ 3 ಹೊತ್ತು ಕೂಳ್ ಹಾಕ್ತಾನ ಆಕಿಗೆ. ನಿನಗೂ ಸೇರ್ಸೆ ಹೇಳಾಕತ್ತೇನೆ. ಏನಾಗೈತಿ ಈಗ ಕೈ ಸುಟ್ಟದಕ್ಕೆ ಏನಾಗೈತಿ? ಚಪಾತಿ ಮಾಡುವ ಎರಡಂದ್ರ ಒಲಿ ಮುಂದ್ ಹೋಗಿ ಕುತ್ತಾಕಿ ಒಂದು ಚಪಾತಿ ಮಾಡಿ ಹುಡುಗಿ ಲಿವಿ ಲಿವಿ ಒದ್ದಾಡತೈತಿ. ಕೂಸು ಹಸದ್ ಬಂದ ಅದ ಕಬರಿ ಇಲ್ಲ, ಕಬರ್ ಹಾಕತ್ತಿಲ್ಲ ಅದಟ್ಟ.
ಇಕ್ಕಿಗ್ ಹೇಳಿ, ಇಕ್ಕಿನ ಎಲ್ಲಾ ತಲಿ ತುಂಬೇಳ ಅಪ್ಪಗ.
ಹಾ, ಬಂದ್ ಈಗ ತಲೆ ತುಂಬ ಹೇ ತಳ್ಕೊತ್ ಕೂತಾರ ಅಪ್ಪ ಮಗಳು ಕೂಡಿಕೆಸಿ.
ಮನ್ಯಾಗಿನ ಅಡಿಗೆ ಬಂದಾಳ.
ನಡ್ಶಾ ನಾಟಕ ಕೆಲಸ ಮಾಡದ್ ಬಿಟ್ಟು ಬಂದ್ ಇಲ್ಲಿ ತೆಕ್ ಬಿದ್ದ ಅಳಾಕತ್ಯಾರ.
ಅಲ್ಲ. ಮತ್ ರೊಟ್ಟಿ ಮಾಡೋಣಕತ್ತಿದೆ ಆಕಿಗೆ, ಆಕಿ ಕೈ ಸುಟ್ಟೈತಿ, ರೊಟ್ಟಿ ಹೆಂಗೆ ಮಾಡ್ಬೇಕು?
ಅಪ್ಪ, ನನ್ ಸಂಬಂಧ ನೀವಿಬ್ರು ಜಗಳಾಡಕ್ ಹೋಗ್ಬ್ಯಾಡ್ರಿ. ಒಂದೇ ಕೈ ಸುಟ್ಟೈತ್ಲಾ, ಇನ್ನೊಂದ್ ಕೈ ಚಲೋ ಐತಿ, ಇನ್ನೊಂದ್ ಕೈಲೇ ಮಾಡ ಹಾಕ್ತೀನಿ. ಅವ್ವನ್ ಮ್ಯಾಲ ಸುಮ್ಮ ಒದರಾಡ್ಬೇಡ ನೀ.
ನೋಡ್ದೇನಕಿ ಮನಸ್ಸು ಹೆಂಗೈತಿ ನಿಂದು ಐತಿ.
ಹೂವ ಸುಬ್ಬಿ ನೋಡ್ ಮಮ್ಮಿ, ಅಪ್ಪನ ಎದುರಿಗೆ ಸಿಂಪತಿ ಗಿಟ್ಟಿಸ್ಕೊಳಕ್ ಹೆಂಗ್ ಮಾಡಾಕತ್ತಾಳ ಈಕಿ. ನಾಟಕ ಇದೆ ಎಲ್ಲ ಈಕಿದ.
ಮಾಡ್ತಾಳ ನಾಟಕ, ನಾಟಕ ಮಾಡ್ತಾರಾಗ ಎತ್ತಿದ ಕೈ ಅದಾಳ ಆಕಿ.
ಮತ್ತ ಅಪ್ಪ ಇನ್ನಾರ ತಲಿ ಮ್ಯಾಗ ಕುಂದರ್ಸ್ಕೋಬೇಕಾ? ನಾವ್ ಏನಾರ ಅಂದ್ರ ಸುಮ್ಮಿರಿ ಸುಮ್ಮಿರಿ ಅಂತ ಹೇಳಿ ಸುಮ್ ಮಾಡಿಸ್ಬೇಕಲ್ಲ ಈಗ ನಾವು.
ಹಾ,
ಏ ನಿನ್ನ ಅವನ ನಿನ್ನೂ ಮಗಳತ್ತ ನೋಡೇನಿ, ಆಕಿನೂ ಮಗಳತ್ತ ನೋಡೇನಿ, ಎಂಥ ನಿನ್ನ ತಲೆಯಾಗ ಬುದ್ಧಿ ತುಂಬ್ಯಾವು.
ನಮ್ಮ ಅವ್ವಗ್ ಬೈಬೇಡಪ್ಪ ನೀ, ನಾ ನಿಮ್ಮ ಅವ್ವಗ್ ಬೈತೀನಿ.
ಹಾ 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 ಅಟ್ರ ಮಟ್ಟಿಗೆ ಬೆಳೆದೇನಿ.
ದೊಡ್ಡಕ್ಕೆ ಗೊತ್ತಾಗಂಗಿಲ್ಲ ನನ್ ಮಗಳಿಗೆ.
ಹಾ, ಎಟ್ಟು ಬೆಳೆಸೇದಿ.
ಹಾ, ನಿನ್ನಂಗ ಬೆಳೆಸ್ಬೇಕನ.
ಹಾ ಹಾ ನೋಡು
ಹಾ ಹಾ,
ಏ ಬಾ, ಏನ್ ನಿಂತ್ ನೋಡಾಕತ್ತಿ, ಅಡ್ಗಿ ಮಾಡ್ ಬಾ.
ಸರಿ.
ಈಡಂದೇನೋ ಒಂದು ಇನ್ನೇನು?
ಏಯ್, ನನ್ನ ಮಗಳ ಕೈ ಮಾಡ್ಬೇಡ.
ಹಾಂ, ಸೋಂಗ ನಡ್ಸಿರು.
ಆಕಿ ಸಾಲಿ ಕಲ್ತಾಕಿದಾಳ, ಆಕಿಗತೆ ಮುಸ್ರಿ ತಿಕ್ಕಕ್ ಆಗಂಗಿಲ್ಲ ಆಕಿ.
ಹಾಂ, ನಿಮ್ಮ ಆಕೆ ನಾ ಜೀವ ತಿನ್ನೋದು ಬ್ಯಾಡ್ನಿ.
ಹಾ,
ಹಾಂ, ನಾವೊಂದು ನಿರ್ಧಾರ ಮಾಡೀನಿ, ಆ ಹುಡುಗಿದು ಮದುವೆ ಮಾಡ್ಬೇಕಂತ ಮಾಡೀನಿ, ಒಂದು ಮನಿ ನೋಡಿ.
ಏನ್ ಮಾಡಿದಿ ನಿರ್ಧಾರ? ಏನ ಇಕ್ಕಿದ ಮದ್ವಿ ಮಾಡ್ಬೇಕಾ?
ಹೌದು.
ನನ್ನ ಮಗಳಿಗೆ ಮದ್ವಿ ಮಾಡಲ್ದ ಇಕ್ಕಿದ ಮೊದಲು ಮದ್ವಿ ಮಾಡ್ಬೇಕಂತೇನ?
ಏ ಮಂಗ್ಯ, ಕಾಲೇಜ್ ಹೋಗ್ಕಳಕ್ಕೆ ಸಾಲಿ ಕಲ್ತ್ ನೌಕರಿ ಮಾಡ್ಲಿ.
ಯಾರು ನನ್ನ ಮಗಳನ್ನ ಮದ್ವಿ ಮಾಡಿ ಆದ್ರ ಓದಿಸ್ತನ, ಮೊದಲ ಆಕಿದ ಮದ್ವಿ ಮಾಡಾಕಿನ.
ಈಕಿ ನನ್ನ ಮಗಳ ಮದುವೆ ಮಾಡಿ ಓದಿಸ್ತಿ, ಎಷ್ಟು ಬುದ್ಧಿಗೇಡದಿ.
ಹಾ
ಮದುವೆ ಮಾಡ್ರೆ ಮಕ್ಕಳು ಸಾಲಿ ಕಲಿತಾವನ?
ನೋಡು, ಎಲ್ಲಾದ್ರಾಗ ನನ್ನ ಮಗಳು ಮುಂದಿರ್ಬೇಕು.
ಶ್ರೀಮಂತ್ರಿಗೆ ಕೊಡ್ತೀನಿ ಅಂತ ಹೇಳು.
ಹೇಳ್ತೀನಿ ಸುಮ್ಮ ಇರ. ನನ್ನ ಮಗಳನ್ನ ದೊಡ್ಡ ಶ್ರೀಮಂತ ಕೊಡ್ತೇನ.
ಅಬಾ ಬಾ ಬಾ ಬಾ,
ಹಾ, ಅಕ್ಕಿ ಮದ್ವಿ ಆಗೋರ್ಗೆ ಅಕ್ಕಿ ಮದ್ವಿ ಮಾಡಂಗಿಲ್ಲ.
ಎದ್ರ ಸಂಬಂಧ ನಾ ಮಾಡೇ ತೀರ್ತೇನೆ ನನ್ನ ಮಗಳ ಮದ್ವೆ.
ಎದ್ರ ಸಂಬಂಧ ಅಂದ್ರ ಮಾಡಿ ಹೆಂಗ್ ಮಾಡ್ತಿ ನೋಡುನು.
ಹಾಂ, ನೀನು ಏನು ಮಾಡ್ತೀನಿ ನೋಡ್ತಾನ.
ಮಾಡ್ಲಾ
ಹಾಂ, ಪದ್ಧತಿ ಏನು ನಿನಗೆ ಗೊತ್ತೈತೇನ?
ಏನ
ಮೊದಲ ಹಿರಿಯ ಮಗಳದು ಮದುವೆ ಮಾಡ್ಬೇಕು, ಹಿಂದಾಡಿ ಸಣ್ಣ ಮಗಳದು ಮಾಡ್ಬೇಕು. ಅದು ಇದು ಬಿಟ್ಟದ ಈಗ ಸಣ್ಣಕಿನ ಮದುವೆ ಮಾಡ್ತತ್ ಕೂತದಿ. ಚಂದರಿ ಬರ್ತತೇನ? ಮಂದಿ ಕೆರ ತಗೊಂಡು ಹೊಡಿತಾರ ನಮ್ಮನ್ನ.
ಅಪ್ಪ, ಯಾಕೆ ಸುಮ್ಮ ಅವ್ವನ್ ಜೋಡಿ ಬಾಯಿಗತ್ತಿದಿ? ಆಕಿ ಹೇಳಿದ್ರ ತಪ್ಪೇನೈತಿ? ಆಕಿನೂ ಹೆಂಗಿದ್ರು ಬೆಳ್ದಾಳ, ಒಂದ್ ಚಲೋ ಮನಿ ನೋಡಿ ಮದ್ವಿ ಮಾಡಿ ಕೊಟ್ಬಿಡು. ಆಮೇಲೆ ನಂದ್ ಇದ್ದೇ ಇರ್ತೈತ್ಲ.
ಏ ಹುಚ್ಚಿ, ನಿನಗೇನು ತಿಳಿತೈತಿ ಇವ್ರ ಗತ್ತ? ಆ ಈಗ ಹಿಂದಿನ ದಿನಮಾನದ ದೊಡ್ಡಕ್ಕಿನ ಮದುವೆ ಮಾಡ್ತಾರೆ, ಸಣ್ಣಕ್ಕಿನ ಹಿಂದಾಗಡೆ ಮಾಡ್ತಾರೆ. ನಿನ್ನ ಇಟ್ಕೊಂಡ ಆಕಿ ಮದುವೆ ಮಾಡಿ ಕೊಟ್ಟನಂದ್ರ ಊರಾನ ಜನ ನನಗೇನತೈತಿ? ಈಗ ಕೇಳಿದ್ದೆಲ್ಲ ಕೇಳ್ಕೊತ ಹೋಗ್ಲೇನ? ತಿಳಿಯಂಗಿಲ್ಲ ಸೊಮ್ಮೇರ್ನಿ.
ಮಮ್ಮಿ, ಮಂದಿ ಚಲೋ ಇದ್ರು ಮಾತಾಡ್ತಾರ, ಕೆಟ್ಟಿದ್ರು ಮಾತಾಡ್ತಾರ. ಮಂದಿ ಮಾತ್ ಕೇಳಿ ಜೀವನ ಮಾಡಕ್ ಆಕತ್ತೇನ? ಹೇಳ ಅಪ್ಪಗ್ ಚಂದಾಗ ಗೋಣ್ ಹೆಂಗ ಆಗ್ತಾ ನೋಡು. ಮತ್ ನಾ ಹೇಳಕ್ ಹೊಡ್ಯಾಕ ಬರ್ತಾನ ಮತ್ತ. ಎಟ್ಟಾದ್ರ ಆಕಿ ಮುದ್ದಿನ ಮಗಳಲ್ಲ.
ನಿನಗ್ ಗೊತ್ತಾ? ನನಗ್ ಗೊತ್ತೈತಿ. ಮೊದಲ ಆಕಿ ಮದ್ವಿ ಮಾಡಿ ಎಲ್ಲಾ ಮನಿ ತೊಳೆದ ಗುಡಿಸ್ಗಿ ಗುಂಡಾಂತರ ಮಾಡ್ಬೇಕಂದಿ, ಹೌದಿಲ್ಲ? ಆಕಿನ ಹೋದ ಅಟ್ಟದ ಮ್ಯಾಗ ಕುಂಡ್ರಸ್ಬೇಕಂತ ಮಾಡಿ ಅದನ್ನ ನಡಿಗುಡಂಗಿಲ್ಲ ನಾನು. ಮೊದಲ್ ನನ್ನ ಮಗಳ ಮದ್ವಿನ ಆಗ್ಬೇಕ. ಊರನವ್ರ ಏನ್ ಹೇಳ್ತಾರ? ಊರನವ್ರ ಎರಡನೇ ಹೆಂಡತಿ ಮಾಡ್ಕೊಂಬರಾಗ ಊರನವ್ರ ಏನ್ ಅನ್ಲಿಲ್ಲ ನಿನಗ? ಹಾ, ಅಲ್ಲ, ಮೊದಲನೇ ಏನ್ ಸತ್ತಾಳ ಅಂತ ಹೇಳಿ ನನ್ನ ಮದ್ವಿ ಮಾಡ್ಕೊಂಡ್ ಬರಾಗ ನೀನ್ ಊರಾನ ಮಂದಿ ಉಗುಳಿಲ್ಲನ? ಹಾ, ಈಗ ಎರಡನೇ ದೊಡ್ಡಕ್ಕೆ ಮದ್ವಿ ಮಾಡಿತ್ತು, ಸಣ್ಣಕ್ಕೆ ಮದ್ವಿ ಮಾಡೋಣ ಮಂದಿ ಉಗುಳ್ತಾರ ಅಂತ ಹೇಳ್ತಿ. ಯಾಕ ನನ್ ಮಗಳ ಮದ್ವಿ ಮಾಡಿದ್ರೆ ಏನಾಕೈತಿ ನಿನಗ? ನಾ ಮೊದಲ್ ನನ್ನ ಮಗಳ ಮದ್ವಿನ ಮಾಡಾಕಿ ನೋಡು. ನಿಂದ ನೀ ನಡ್ಸ್ಬೇಕಂತ ನಡ್ಸ್ಬಿಡಂಗಿಲ್ಲ, ನಂದ ನಡಿಬೇಕ. ಇಲ್ಲಿ ನನ್ನ ಮಗಳ ಮದ್ವಿನ ಮಾಡ್ತಾನ, ಅದ್ ಏನ್ ಮಾಡ್ಕೋತೀಯೋ ಮಾಡ್ಕೋ. ಏಯ್ ಬಾ,
ಮಮ್ಮಿ ತಡಿ, ಎಲ್ಲಾ ಈ ದರಿದ್ರಂತ್ರ ಆಗಿದ್ದಿದ್ದು ಅಲ್ಲ, ಜಗಳ ಹಚ್ಚಾಳ ಅಪ್ಪ ಅವಾಗ.
ಇದ್ ಐತಿಲ್ಲ, ಇದು ದರಿದ್ರ ನಮ್ಗ್ ಗಂಟು ಬಿದ್ದೈತಿ. ಬಾ.
ಅಪ್ಪ, ಅವ್ವ ತಂಗಿ ಮದ್ವಿ ಮಾಡ್ತೀನಂತ ಮಾಡ್ಕೊಳ್ಳಿ ಬಿಡು, ನೀ ಟೆನ್ಷನ್ ತಗೋಬೇಡ. ನೋಡು, ಅಕ್ಕಿನ ಮದ್ವಿನೇ ಮೊದಲು ಮಾಡ್ಕೊಳ್ಳಿ, ನನ್ ಮೇಲೆ ಆಣಾದಿತ್ತು.
ಬೇಡ, ನಾ ಸುಮ್ಮಿರುದಿಲ್ಲ.
ಇಲ್ಲಪ್ಪ, ಸುಮ್ಮನೆ ನನ್ ಸಂಬಂಧ ನೀವು ಜಗಳಾಡೋದ್ ಬೇಡ, ಅದಕ್ಕ ಹೇಳಾತ್ತೀನಿ ನೋಡು.
ಬೇಡ, ನಿನ್ನ ಮದುವೆ ಮಾಡೇ ತೀರ್ತನ. ಹಾ,
ನಾನು ನಿನಗೆ ಸೀರಿಯಸ್ ಆಗಿ ಹೇಳಾತ್ತೀನಿ, ನನ್ ಮೇಲೆ ಆಣೆ ಆದಿತ್ತು, ನನ್ ಮೇಲೆ ಆಣೆ ಆದಿತ್ತು, ಸುಮ್ಮ ಇದ್ಬಿಡು ನೀನು.
ಬೇಡಮ್ಮ.
ಏನಪ್ಪಾ ಬಾಲು, ನೀ ಕಣ್ಕಿ ಕುರಿಯತ್ತಿದಿ, ಆಳುಗಳು ಬಂದಿಲ್ಲ?
ಅಂದ್ರ ಏನಾತು, ಇವತ್ತ ಆಳ್ಗಳ್ದೇನೋ ಕೆಲಸ ಇದ್ದಿತ್ತ, ಇವತ್ತ ಅದು ಬಂದಿಲ್ಲ ಯಾರು. ಹಿಂಗಾಗಿ ನಾನೇ ಆಟ ಎಮ್ಮೋಳು ಮೇವು ಮಾಡ್ಬೇಕಂತೇಳಿ ಕಣ್ಕಿ ಕುರಿ ಹತ್ತಿದ್ದೆ.
ಆಯ್ತ, ಒಳಗೊಂದೊಂದ್ ದಿನ ಹಂಗ ಆಗುದ.
ಮತ್ತೆ ಏನ್ ಮಾಡಕ್ ಬರ್ತೈತಿ, ಮಾಡಬೇಕಲ್ಲ.
ರೈತರ ಗೋಳನ ಹಂಗೈತಿ.
ಮತ್ತ ಅದ್ರಾಗ ನಮ್ಮ ಮನ್ಯಾಗ ಹಿರಿಯಾರು ಯಾರು ಇಲ್ಲ, ಒಬ್ಬ ಅದೇ ನಾನು.
ಹೌದು, ಇನ್ನೇನ ಮದುವೆ ವಯಸ್ಸು ಬಂದದಿ?
ಒಬ್ಬ ಗುದಾಡ್ಬೇಕು. ಹಾ, ಮದುವೆ ವಯಸ್ಸನ ಈಗ ನೆನಪಾತ್. ನನಗೂ ಮನ್ಯಾಗ ಮಾಡೋರು ಯಾರು ಇಲ್ಲ, ಒಬ್ಬ ಅದೇನಿ. ನಿನ್ಗೆಲ್ಲ ಗೊತ್ತಿದ್ದ ಮಾತೈತ್ಲ, ಮಾತು ಕೇಳ್ತೀನಿ ನನಗ.
ಕೇಳುದಲ್ಲಪ್ಪ, ಮದುವೆ ವಯಸ್ಸು ಬಂದದಿ, ಒಬ್ಬ ಇದ್ದ ಏನ್ ಮಾಡವ? ಎಲ್ಲಾರ ಹೆಣ್ಣು ನೋಡತ್ತರ ಹೇಳ್ಬೇಕು, ಮದುವೆದು ಮತ್ತೆ ವಿಚಾರ ಮಾಡ್ಬೇಕಲ್ಲ ನೀನು.
ಅದೆಲ್ಲ ನೀ ಹೇಳೋದೆಲ್ಲ ಕರೆ ಐತೆ. ನಾನು ಮದ್ವಿ ಮಾಡ್ಕೋಬೇಕು ಅನ್ನೋದು ಭಾಳ ಐತೆ. ಆದ್ರ ಮೊದಲ ರೈತರಿಗೆ 10 ಎಕರೆ ಇದ್ರು 20 ಎಕರೆ ಇದ್ರು ಹೆಣ್ ಕೊಡುವಾರ. ಈಗ ಬರೇ ನೌಕರಿ ಅತ್ತಾರ.
ಆದ್ ಮಾತ್ರ ಕರೇನ.
ಆ ನೌಕರಿಯವ್ರ ಯಾಕತ್ತಿರ ಕೇರ, ನೀವು ಹೊಲಮನೆಯವ್ರ ಮದ್ವಿ ಮಾಡ್ಕೊಂಡು ಅವ್ರಿಗೆ ಕಸ ಕೆತ್ತಕ್ ಹಚ್ತೀರಿ, ನೌಕರಿಯವ್ರ ಆಗಿದ್ರಿ AC fan ಬಡ್ಯಾಕ ಕುಡಿಸ್ತಾರತ್ತ ಹಿಂಗ್ ಮಾತಾಡ್ತಾರ. ಅದಕ್ಕ ನಂದ ಕಾಂಡಪಟ್ಟಿ ಹಸ್ತಿ ಐತಿ, ಎಲ್ಲ ಐತಿ. ಅದಕ್ಕ ನನ್ನ ಚಲೋ ತಂಗಿ ನೋಡ್ಕೊಂಡು ಹೋಗಿ. ಆಮೇಲೆ ನಮ್ಮ ಆಳ್ ಮನುಷ್ಯಗಳು.
ಆದ್ರನು ನೀ ಹೇಳೋದು ಕರೆ ಐತಿ ಬಾಲು, ರೈತರಿಗೆ ಹೆಣ್ಣು ಕೊಡಾಕ ನಾವ್ ಅಲ್ಲಿ ನೀವು ಅಲ್ಲಿ ತಾರ. ಆದ್ರೂ ಸ್ವಲ್ಪ ನಮ್ಮಂತ ಪ್ರಯತ್ನ ಮಾಡಿದ್ವಿ ಅಂದ್ರ ಕೆಲಸ ಆಕೈತಿ. ಮತ್ತ ನಮಗ್ ಪರಿಚಯ ಇದ್ದವ್ರು ಒಬ್ರು ಅದಾರ ಕುಳ್ಳೊಳ್ಯಾಗ, ದುಂಡಪ್ಪ ಅನ್ನತ್ ಹೇಳಿ.
ಹ್ಮ್ ಹ್ಮ್
ಅವ್ರ ಹೆಣ್ಮಕ್ಳ ಅಕ್ಕೋರಿಗೆ ನಮಗ ಸ್ವಲ್ಪ ಹೆಚ್ಚು ಪರಿಚಯ.
ಹ್ಮ್
ಅವ ದುಂಡಪ್ಪನ ರೈತರ ಮ್ಯಾಗ ಒಂದ್ ಸ್ವಲ್ಪ ವಿಶೇಷವಾದ ಪ್ರೀತಿ ಅವನು.
ಹಾಂ ಹಾಂ ಹಾಂ
ಒಮ್ಮೆ ಹೋಗಿರ್ತಾನು, ಕೇಳಂಗ್ ಕೇಳ್ತಾನ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಂದಾರ.
ಹ್ಮ್
ನೀನ್ ರಗಡ ಅನುಕೂಲಿಸ್ತವಿ, ಜಮೀನ್ ಐತಿ, ದನ ಅದಾವು, ಕರ ಅದಾವು, ಎಲ್ಲ ಅದಾವು. ದುಂಡಪ್ಪನ ಜೋಡಿ ಅಟ್ ಮಾತಾಡಿ, ಆ ಅಕ್ಕೋರು ಒಂದ್ ಸ್ವಲ್ಪ ನಮ್ಗೆ ಪರಿಚಯ ಇದಾರ, ಅವ್ರ ಜೋಡಿನೂ ಅಟ್ ಮಾತಾಡಿ ಒಟ್ಟಿನ ಮ್ಯಾಲ ಏನಾರ ಮಾಡಿ ನಿನ್ನ ಮದುವೆ ಒಂದು ಮಾಡಿ ಕಟತ್ ತೆಗೆದು ಹೋಗೋದು ಬಿಡು. ಮತ್ತೇನೈತಿ,
ನೋಡ್ ದೋಸ್ತ, ನಿನ್ ಮ್ಯಾಲ ವಿಶ್ವಾಸ ಐತಿ. ನೀ ಯಾರು ಹೇಳ್ತಿ ಅವ್ರನ್ನ ಮದುವೆ ಆಗಿ ರೆಡಿ ಅದೀನಿ. ಯಾಕಂದ್ರೆ ನೀ ಅಷ್ಟೆಲ್ಲ ಹೇಳಂಗಿಲ್ಲ, ಅಷ್ಟೆಲ್ಲ ನೀ ನೋಡಿರಂಗಿಲ್ಲ, ನನ್ನ ಸ್ವಭಾವನೆ ಎಲ್ಲ ಅವತ್ತು ಎದಾವದಿ. ಅದಕ್ಕೆ ನೀ ಎಂದ್ ಹೇಳ್ತಿ ಅನ್ನ ಬರ್ತಾನೆ. ನೀ ಹ್ಞೂ ಅಂದ್ರೆ ನಾಳೆ ಹೋಗೋಣ, ನಾಳೆ ಬರ್ತೀನಿ.
ನಾಳೆ ಹೋಗೋದಾರ ನಾಳೆ ಹೋಗೋನು.
ಹ್ಮ್
ನಂಬರ್ ಐತಿ ಆ ದುಂಡಪ್ಪನ ಫೋನ್ ಐತಿ, ಸಂಜೆಗಳೆ ಮಾತಾಡ್ತಾನು, ಬಾ ಅಂದ್ರ ಹೋಗುನು.
ಹ್ಮ್
ಹುಡುಗಿ ಮಾತ್ರ ಕಡ್ಡಿಲ್ಲ ಬರ್ದಂಗೈತಿ, ಅಗದಿ ಫಸ್ಟ್ ಕ್ಲಾಸ್ ರೀತುಳು ಮಣಿತಾನ.
ಹಾ,
ಏನ್ ಮಾಡಿದ್ವು ದೋಸ್ತ ಅನ್ಬೇಕು ನೀ, ಅಟ್ ಮಾಡು.
ಆಯ್ತಾ ದೋಸ್ತ, ಇಟ್ಟು ಮಾಡಿ ಪುಣ್ಯ ಕಟ್ಕೋ ದೋಸ್ತ.
ಹಾ, ನಾಳೆ ಹೋಗೇ ಬಿಡೋನು.
ಹಾ, ನಾಳೆ ಬರೋಣ ಹಂಗಾರೆ, ನಾಳೆ ಹೋಗೋಣ. ಆಯ್ತಾ?
ನೋಡಪ್ಪ ಬಾಲು, ಹುಡುಗಿ ಸಾಲಿ ಕಲ್ತೈತಿ, ಅವ್ರ ಅವ್ಗ ನಮ್ಗೆ ಭಾಳ ಪರಿಚಯ. ನೀನು ಒಟ್ಟು ಮದುವೆ ಆಗಾನ ಆಕಿದ ಸಾಲಿದ ಮುಂದಿನ ಜವಾಬ್ದಾರಿ ನೀ ವಹಿಸ್ಕೋಬೇಕು.
ಏ ಅದನ್ನೆಲ್ಲ ಕಾಳಜಿ ಬಿಡ್ರಿ. ಮದುವೆ ಆದ್ಮೇಲೆ ಆಕಿ ಸಾಲಿನ ಕಲಿಸ್ತನು, ಎಲ್ಲ ಜವಾಬ್ದಾರಿ ನೋಡ್ಕೋತೀನಿ.
ನಿನ್ನ ಮ್ಯಾಲ್ತ ನಿನ್ನ ಜವಾಬ್ದಾರಿ ನೋಡಪ್ಪ ಮದುವೆ ಆದ ನಂತರ.
ಆಯ್ತಾರ್ರಿ.
ನಡ್ರಿ. ಹಾಂ, ಏನ್ ನಡ್ರಿ, ಮಾತು ಯಾಕೆ ನೋಡೇನು ನಡ್ರಿ, ಅವರು ಹಾದಿ ಕಾಯಾಕ್ತಾರ ನಮ್ಗೆ.
ಈ ಹುಡುಗಿನ ತೋರಿಸ್ತಾರ, ಬರೀ ಮಾತಾ ಹೇಳ್ತೀರಿ. ಹ್ಞೂ ನರ್ರಿ.
ಅಲ್ರಿ, ಇವತ್ತ ಗಂಡಿನ ಕಡೆ ಯಾರು ಬರಾಕತ್ಯಾರ, ಮತ್ ಭಾಳ ಕಲ್ತಾನಂತ,
ಹ್ಞೂ
ಒಂದ್ ದೊಡ್ಡ ಸೌಕಾರ ಅದಾರ್ರಿ ಅವ್ರ.
ಹಾಂ.
ಆಸ್ತಿಗಾರ ಅದಾನ.
ಹ್ಞೂ.
ಅದಕ್ಕ ಹುಡುಗಿನ ಕೊಟ್ಬಿಡುನು, ಚಲೋ ಮನಿ ಐತಿ.
ಆಯ್ತಲ್ಲ, ನಿಂದ ನಡ್ಸ್ಕೊಂಡಿಲ್ಲೋ, ಸಣ್ಣ ಮಗಳನ್ನ ತೋರಿಸಿ ಮದುವೆ ಮಾಡ, ಹಿಂದಾಡಿ ದೊಡ್ಡ ಮಗಳನ್ನ ಮದುವೆ ಮಾಡ್ನು.
ಹ್ಮ್ ಹ್ಮ್ ಇಷ್ಟು ಸನ್ಕೂಲ್ ಮಾತಾಡ್ರಿ, ಯಾಕೆ ಜಗಳ ಹತ್ತತಿ ಹೇಳು? ಈಕಿನ ದಾಟಿಸೋಣ, ಆಕಿದ ಒಬ್ಬಕಿನ ನೋಡಿ ಚಲೋ ಮನಿ ನೋಡಿ ಕೊಟ್ಬಿಡೋನು.
ಎಲ್ಲಿ ನಿನ್ನ ಜೋಡಿ ವಾದ ಮಾಡ್ಕೊತ್ಕೊಂಡ್ರು. ಆಯ್ತು ಆಯ್ತು, ನಿನ್ನಂಗ ಮಾಡ್ಕೊಂಡ್ಲೆ. ಹ್ಞೂ.
ನನ್ನಂಗೆ ಮಾಡ್ಕೋತಾನ ಹೇಳಿ ನಾನು. ಅಲ್ರಿ ಮಾತಾಡೋರ್ಗೆ ಬಂದ ಬಿಟ್ರ.
ಬಂದ ಬಿಟ್ರು ನೋಡ್ರಿ.
ನಮಸ್ಕಾರ
ನಮಸ್ಕಾರ,
ಬಂದ್ರಪ್ಪ, ಈಗ
ನಮಸ್ಕಾರ ರೀ.
ನೀವು ಬಂದ್ರಿ?
ಆರಾಮದಿರಿ?
ಶೀಲಾ ತಗೋರ ಕೈಯಾಂದು.
ಆರಾಮ್ ರೀ. ಚೀಲ ತೋರಿ.
ಹಾಂ, ಕುಂಡ್ರಿ
ಕುಂಡ್ರಪ್ಪ ಕುಂಡ್ರಿ,
ಹಾಂ, ಬರ್ರಿ ಬಾಲು.
ಕುಂಡ್ರಿ.
ಬಿಸಿಲಾಗ ಬಂದಾರ ಕುಂಡ್ರಸ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ, ಕುಂತ್ರಿ ಅಣ್ಣ, ಕುಂತ್ರಿ.
ಏನೆಲ್ಲ ಆರಾಮದ್ರಿ?
ಹಾಂ, ಆರಾಮದೇವ್ರಿ. ನೀವು ರೀ?
ನಾವು ಆರಾಮ. ಮಳೆ ಬೆಳೆ
ಆಯ್ತು ರೀ, ಚಲೋ ಐತ್ರಿ. ನಿಮ್ಮ ಕಡೆ ರೀ?
ಮೊನ್ನೆ ಒಂದು ಮಳೆ ಆಗೈತಿ, ಚಲೋ ಐತಿ ನಮ್ಮಲ್ಲಿ.
ಹ್ಞೂ
ಗಾರ್ಗಲ್ ಬಿದ್ದು ತಪ್ಪಲು ಹಿಂಗೆ ಕಬ್ಬಿನ ಹರಿದವ್ರು ನಮ್ಮಲ್ಲಿ ಸ್ವಲ್ಪ.
ಹ್ಞೂ
ನಿಮ್ಮ ಕಡೆ ಏನು ಗಾರ್ಗಲ್ ಬಿದ್ದು ಅನ್ರಿ?
ನಮ್ಮ ಕಡೆ ಏನು ಗಾರ್ಗನ್ ಬಿದ್ದಿಲ್ರಿ, ಗಾಳಿ ಅವಕಾಳಿನ ಬಾಳಿಗೆ ಎಲ್ಲ ಬೆಳಿ ಪಳಿ ನುಕ್ಸಾನ್ ಭಾಳ ಆಗೈತಿ.
ಗಾಳಿ ಮೊನ್ನೆ ಅದು ನಾವು. ಹೌದು.
ತೋರಪ್ಪ ನೀರ್ ಕುಡ್ರಿ.
ನೀರು ಕುಡ್ರಿ ನೀರು ಕುಡ್ರಿ.
ನೀರ್ ತಗೋರಿ.
ತೋರಿ.
ಎಲ್ಲ ಊರ್ ಕಡೆ ಆರಾಮತ್ರಿ?
ಹಾಂ, ಎಲ್ಲ
ಹಾಂ, ಆರಾಮ ಐತ್ರಿ ಅಕ್ಕೋರ.
ಹಾ ಹಾ,
ನೀವೆಲ್ಲ ಆರಾಮದಿರಿ?
ನಾವೆಲ್ಲ ಆರಾಮದೀವಿ.
ಏನ್ ಅನ್ನಾರ ಭಾಳ ಕರಿಗ್ಯಾರ.
ಶುಗರ್ ಹೆಚ್ಚಾಗೈತೆ ಅಂತ.
ಶುಗರ್ ಹೆಚ್ಚಾಗೈತ್ರೆ ಚಿಂತೆ ಮಾಡ್ತಾರ ಮಕ್ಕಳು, ಚಿಂತೆ ಮಾಡ್ತಾರ. ಮಕ್ಕಳ ಮದ್ವಿ ಐತಿ, ಅದಕ್ಕ ಚಿಂತೆ ಮಾಡ್ತಾರ.
ಇರ್ಲ ರೀ, ವಯಸ್ಸು ತಮ್ಮಲ್ಲ ಅದಂಗೆ ಮತ್ತೆ ಯಾವಾಗ ಮಾಡ್ತಾರೆ ರೀ?
ಇನ್ನೇನ ಮುತ್ನ ಅಂತ ಹಳ್ಯಾನ ಸಿಕ್ಕಾರಿ, ನಿಮ್ ಚಿಂತಿನ ಎಲ್ಲ ಬಿಡಿಸ್ತಾರ.
ಹಳ್ಯಾ ಚಲೋ ಅದಾನ್ರಿ, ನಮ್ಮ ಮನಿತನ ಹಳ್ಯಾ ಸಿಕ್ಕನ್ರಿ.
ಹಳ್ಯಾಕ ಪಾಡ್ದನ್ರಿ.
ಅವ್ವ ಅಪ್ಪ ಇಲ್ಲದ ಹುಡುಗ್ರಿ ಉತ್ಪನ್ನ ಪಾಡತಿ, ಸಾಕಟ್ಟ ಶಿಕ್ಷಣ ಕಲ್ತಾನ, ಮತ್ತೆ ಯಾವುದು ಚಟಾಪಟ ಯಾವುದಿಲ್ಲ. ಅಲ್ಲಿ ನಮ್ಮ ಓಣ್ಯಾಗಿದ್ದಾವ, ನಮ್ಮ ಕಣ್ಣು ಮುಂದಿದ್ದಾವ ರೀ ಹುಡುಗ. ಅಕ್ಕೋರು ಹೇಳಿರ್ ನೋಡತ್ತ, ಹಂಗಾಗಿ ಕರ್ಕೊಂಡ್ ಬಂದನ್ರಿ. ಮಾತಾಡಪ್ಪ.
ನೋಡಪ್ಪ, ಹೇಳ್ದಂಗ ನೀನು ಹುಡುಗನ್ ಕರ್ಕೊಂಡ್ ಬಂದಿ. ಹುಡುಗನು ನಮಗ್ ಪಾಸ್ ಅದಾನ, ಚಲೋ ಅದಾನ, ವಿದ್ಯಾವಂತ ಅದಾನಂತಿ, ಬುದ್ಧಿವಂತ ಅದಾನೋ, ಸಾಕಷ್ಟು ಆಸ್ತಿಗಾರ ಅದಾನಂತಿ. ಅದಕ್ಕ ನಮಗಂತೂ ಅವ ಒಪ್ಪಿಗೆ ಅದಾನ್ರಿ. ಇನ್ನ ನಮ್ಮ ಹುಡುಗಿನ ನಾವ್ ತೋರಿಸ್ತೀವಿ.
ಹಾಂ.
ಅವನ ಒಪ್ಪಿಗೆಯಿಂದ ನಮ್ ಹುಡುಗಿ ನೋಡ್ರಿ ಬಿಡಂಗಿಲ್ಲ. ಒಳ್ಳೆ ದಂತದ ಗೊಂಬೆಗೆ ನನ್ನ ಮಗಳ ಹಂಗದ. ನನ್ ಮಗಳು ತೋರ್ಸಿದ್ರ ನೀನ್ ಇಷ್ಟ ಹೇಳಂತ.
ನೋಡ್ರಿ ಹಿರಿಯರ, ವರ ಅಂತೂ ಚಲೋ ತಂದ.
ಹಾಂ, ಚಲೋ ಅದಾನ್ರಿ.
ನನಗೆ ಇನ್ನೊಬ್ಬಾಕಿ ಮಗಳು,
ಹಾಂ,
ಅದಕ್ಕೆ ಆಕಿಗೊಂದ ಒಂದು ವರ ತೊಗೊಂಡ್ಬರ್ರಿ.
ತರುಣ್ರಲ್ಲ ಈಗೇನ್ರಿ,
ಹಂಗ ಆಡ್ರಿ, ಅವನೇನ್ ಮಾಡ್ತೀರಿ, ಸುಮ್ ಕುಂಡ್ರಿ. ನಾವ್ ಹುಡುಗಿನ ಕರ್ಕೊಂಡ್ ಬರ್ತೇನೆ ಹೋಗಿ.
ಕರ್ಕೊಂಬರ್ರಿ ಕರ್ಕೊಂಬರ್ರಿ, ನಮಗೂ ಬಸ್ಸಿಗೆ ಟೈಮ್ ಆಕ.
ನೋಡ್ತಮ್ಮ ನನ್ನ ಮಗಳಿಗೆ ಚೆನ್ನಾಗಿ ಮೋತಿ ನೋಡಪ್ಪ, ಹಂಗ್ಯಾಕ ನಾಚಕತ್ತಿ?
ನೋಡಪ್ಪ, ನಾಚಬೇಡ.
ನೋಡ್ರಿ ಹಿರಿಯರು ಯಾರ್ರಿ ಮಾತಾಡ್ಸೋರಿದ್ರೆ ಮಾತಾಡ್ಸ್ರಿ,
ಹಾಂ,
ಹೆಸರ ಕೇಳ್ರಿ.
ಹೇಳ್ರಿ.
ಹೆಸರು ಕೇಳೋಣ್ರಿ. ತಂಗಿ, ನಿನ್ನ ಹೆಸರು ಏನವಾ?
ಐಶ್ವರ್ಯ ರೀ.
ನಿಮ್ಮ ತಂದೆ ಹೆಸರ?
ದುಂಡಪ್ಪ.
ತಾಯಿ ಹೆಸರ?
ರುಕ್ಮವ್ವ.
ಏನಾಗೈತ್ವ ಶಿಕ್ಷಣ?
ನಂದು BCom second year ಓದಾಕತ್ತೀನಿ ರೀ.
ಅಡ್ಡಿ ಇಲ್ಲ. ತಂಗಿ, ಹುಡುಗ ನಿನಗೆ ಇಷ್ಟ ಆತನ್ವ?
ಇನ್ನೇನಪ್ಪ ಬಾಲು, ನಿನಗೂ ಇಷ್ಟ ಆತು? ತಂಗಿ, ಇವನ ಹುಡುಗ ಒಬ್ರಿಗೊಬ್ರು ನೋಡ್ಕೊಂಡರಿ, ಏನ್ರಿ ಮಾತಾಡೋರಿದ್ರ ಮಾತಾಡ್ಕೋರಿ.
ಏ ಅದೇನ್ ಬ್ಯಾಡ್ರಿ, ಒಂದೊಂದು ಫೋನ್ ಬಂದೈತಿ. ಹಲೋ.
ಹುಡುಗ ನಾಚಾಕತ್ತ.
ಮಾವಾರ, ಇದೇ ಹೋದ್ರಲ್ಲ ಅವ್ರು ಯಾರು?
ನನ್ನ ದೊಡ್ಡ ಮಗಳ್ರಿ.
ಅದೇನ್ ಮಾಡ್ತೀರ್ ಬಿಡ್ರಿ, ನನ್ನ ಮಗಳು ಪಸಂದ್ ಆದ್ಲೇನ್ರಿ?
ಕೇಳ್ರಿ ಏನಾತು ದೊಡ್ಡ ಮಗಳನ್ನ ಕೇಳ್ರಿ.
ಹಾ ನೀ ಸೋಮೇರ, ನನ್ನ ಮಗಳು ಪಸಂದ್ ಅದ ಇಲ್ರಿ?
ಆದ್ರ ನಾ ಒಂದ್ ಮಾತು ಕೇಳ್ತೇನ್ರಿ ಮಾವಾರ, ನೀವು ದಯವಿಟ್ಟು ತಪ್ಪು ತಿಳ್ಕೊಬಾರ್ದ್ರಿ.
ಅದೇನ್ರಿ ಮಾತ?
ಏನಿಲ್ರಿ, ಆ ನಿಮ್ ದೊಡ್ಡ ಮಗಳನ್ನ ದಯಮಾಡಿ ನನಗೆ ಕೊಡ್ತೀರಿ?
ಏನು ಬಾಲು, ನೋಡಾಕ್ ಬಂದ ಹುಡುಗಿನ ಬ್ಯಾರೆ ಬ್ಯಾರೆ ಹುಡುಗಿ ಕೊಡ್ತಾನಂದ್ರ ನಿನ್ನ ಜೋಡಿ ಹೆಣ್ ನೋಡಾಕ್ ಬಂದವ್ರ ಮಚ್ಚಿಲೆ ಬಡಿಸಿಪ್ಪ ನೀ.
ದೋಸ್ತ, ಮಚ್ಚಲೆ ಹೊಡೆದ್ರ ಹುಡುಗ ಕರೆ, ಆದ್ರ ನನಗೆ ಭಾಳ ಇಷ್ಟ ಆಗಾಳಕ್ಕೆ.
ಏ ತಮ್ಮ, ಏನ್ ಮಾತಾಡಕತ್ತಿದಿ ನೀನು? ನನ್ನ ಸಣ್ಣ ಮಗಳಿಗೆ ಒಳ್ಳೆ ವರ ನೋಡ್ಕೊಂಡ್ ಬಾ ಅಂತ ತಮಗ್ ಹೇಳಿನ. ಈಗ ಹೋಗಿ ಹೋಗಿ ದೊಡ್ಡ ಮಗಳು ನೋಡಿದಿ, ಮದ್ವಿ ಅಕ್ಕನತ್ ಹೇಳಾಕತ್ತಿದಿ. ನೋಡು, ನನ್ನ ಮಗಳನ್ನ ಮದ್ವೆ ಆದೆ ಅಂದ್ರ ನನ್ನ ಆಸ್ತಿ ಎಲ್ಲ ನಿನಗ್ ಹಚ್ತೀನಿ. ಏನ ಆಕಿಗ್ ಆಕಿನ ಮದ್ವೆ ಆದೆ ಅಂದ್ರ ನಿನಗೆ ಒಂದು ಬಿಡುಗಾಸು ಸಿಗಂಗಿಲ್ಲ, ವಿಚಾರ ಮಾಡ.
ನೋಡ್ರಿ ಅತ್ತಿರಿ, ಹಂಗ ನಾಕ್ ಹೋಗ್ಬೇಡ್ರಿ. ನಿಮ್ದು ಒಂದ್ ರೂಪಾಯಿ ಆಸ್ತಿ ನನಗೇನು ಬ್ಯಾಡ್ರಿ. ನನಗ ದೇವ್ರ ಸಾಕಷ್ಟು ಕೊಟ್ಟಾನ, ನನಗ ಅವ್ವ ಅಪ್ಪನೂ ಯಾರು ಇಲ್ಲ, ನಾ ಒಬ್ಬ ಅದಾನಿ. ನಿಮ್ ದೊಡ್ಡ ಮಗಳನ್ನ ಹಂಗ ಇಟ್ಕೊಂಡ ಗಿಣಿ ಸಾಕಿದಂಗ ಸಾಕ್ತೇನ್ರಿ. ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತೇನ್ರಿ, ನಿಮ್ ದೊಡ್ಡ ಮಗಳನ್ನ ಕೊಟ್ಬಿಡ್ರಿ. ಆಕೆ ನನಗೆ ಭಾಳ ಇಷ್ಟ ಆಗ್ಯಾರಿ, ಕಣ್ಣ ನಟಂಗ ಹೇಳ. ದಯಮಾಡಿ ಕೈ ಮುಗಿದು ಹೇಳ್ತೇನ್ರಿ, ಕಾಯಿ ಕಣ್ಣು ಇಟ್ಕೊಡ್ರಿ. ಆಕಿನ ಮದ್ವೆ ಮಾಡ್ಕೊಂಡ ಅಗದಿ ಚೆನ್ನಾಗಿ ಕಾಪಾಡ್ತೇನ್ರಿ.
ತಂಗಿ, ನೀ ಒಳಗ್ ನಡಿ. ನೋಡಪ್ಪ, ಈಗ ಸಣ್ಣ ಮಗಳ್ ನೋಡಾಕ್ ಬಂದಿ, ಸಣ್ಣ ಮಗಳ್ ಮದ್ವೆ ಅಕ್ಕನಂದ್ರ ನಿನ್ನ ಕಾಲ್ ತೊಳೆದ್ ಕನ್ಯಾದಾನ ಮಾಡಿ ಕಳಿಸ್ತೇನೆ. ಈಗ ಅಕ್ಕಿನ ಕೊಡು ಇಕ್ಕಿನ ಕೊಡೋದ್ರ ಇಲ್ಲ, ಬಂದ ದಾರಿ ಹಿಡಿದು ನಡ್ರಿ, ಹೋಗ್ರಿ ಇಲ್ಲಿದ್ ಕರ್ಕೊಂಡ್ ಹೋಗಪ್ಪ ಅವನು.
ಬಾಪ, ನೀನ್ ನಂಬಿ ಬಂದ್ರ ಮಂದ್ಯಾಗ ಒಬ್ರು ಕಳೆದು.
ಹೊರಗ್ ಹೋಗ್ರಿ, ಇಲ್ಲೇನ್ ನಿಂತಾರೆ, ಕರ್ಕೊಂಡ್ ಹೋಗಪ್ಪ ಅವನ.
ಬಾಪ ಬಾ.
ಏನ್ ಹೊಳ್ ನೋಡುದು ಏನ್ ಜರತ್ತಿಲ್ಲ, ಹೋಗ್ಬಿಡ್ರಿ. ಅಲ್ರಿ, ಸಣ್ಣ ಮಗಳ್ ನೋಡಾಕ್ ಬಂದ ದೊಡ್ಡ ಮಗಳ್ ಕೊಡತಾನ ನೋಡ್ರಿ ಅವನ. ಹಾ, ಈ ಯಾಕ?
ಅದ್ರಾಗ ಏನ್ ತಪ್ಪತಿ? ಯಾಕ ದೊಡ್ಡ ಮಗಳು ಮನುಷ್ಯ ಬಂದಾಳು, ಆಕಿನ ಕೊಟ್ರ ನಡಿತಿತ್ಲ, ಹಿಂದಾಡಿ ಆಕಿನ ಮತ್ತೆ ಯಾರಿಗಾರ ಕೊಡಾಕ್ ಬರ್ತಿದ್ದಿಲ್ಲನ?
ಆಹಾ ಹಾ, ನಡ್ಸ್ಯ ನೋಡ ಗತ್ತೆ ಹೆಂಗ. ನನ್ನ ಮಗಳ್ ನೋಡಾಕ್ ಬಂದ ಅಕ್ಕಿನ ಮಾಡ್ಕೊ, ಅಕ್ಕಿನ ಕೊಟ್ಟು ಏನ್ ಮಾಡೋದೈತಿ? ಅವ ದೊಡ್ಡ ಶ್ರೀಮಂತ ಅದಾನ, ಕೊಟ್ರ ನನ್ನ ಮಗಳ್ ಕೊಡ್ತಾನ, ಇಲ್ಲಾದ್ರ ಅಕ್ಕಿನ್ಯಾಕ ಅವ ಕೊಟ್ರ ಮದ್ವಿ ಮಾಡೋದು?
ಏನ್ ಕೊಟ್ಟಿದಿ?
ಏನ್ ಕೊಟ್ಟಿದಿ?
ಆ ಮಗಳನ್ನ, ಪರದೇಶ ಮಗಳನ್ನ ಕೊಟ್ಟು ಮೆಟ್ಟಿಗೆ ಹಚ್ಚಿದ್ವಿ ಅಂದ್ರೆ ಈಕಿಗೂ ಚಲೋ ನೋಡಿ ಹುಡ್ಕ್ಯಾಡಿ ಮನಿ ಕೊಡ್ತಿದ್ವು.
ಹಾ,
ಬರೇ ನಿಂದ ಕಿತ್ಬಿದಾಗ ಯಾವತ್ತು ಅವ್ರನ್ನ ಯಾಕೆ ಕಳಿಸಿದಿ?
ಎದಕ್ಕ ಕೊಡಂಗಿಲ್ಲ?
ಆ ದೊಡ್ಡ ಹುಡುಗಿನ ಅಕ್ಕನಂದಿದ್ಲ ಅವ, ಆ ಹುಡುಗ.
ಯಾರು ಕೊಡಂಗಿಲ್ಲ. ಯಾರ ಅಕ್ಕಾರ? ಅವ ಅಕ್ಕನಂದ್ರ ಬೆನ್ನ ಹಚ್ಚಕ ಏನ ಕೊಡಂಗಿಲ್ಲ, ಅಕ್ಕಿನೂ ಕೊಡಂಗಿಲ್ಲ. ನನ್ನ ಮಗಳಿಗೆ ಮದ್ವೆ ಆಗತಕ್ಕ ಅಕ್ಕಿ ಕೊಡಂಗಿಲ್ಲ. ಏನ್ ಮಾಡ್ಕೋತಿ ಮಾಡ್ಕೋ, ಕೊಡಂಗಿಲ್ಲ.
ಒಟ್ಟ ಸರಿ ಇಲ್ಪ ಅವ್ರು ಏನ.
ರೇ ಹಿರಿಯಾರ, ಹಿರಿಯಾರ ಸ್ವಲ್ಪ ನಿಂದ್ರಿ.
ಏನ್ ನಿಂದ್ರದ್ರಿ ಹಿರಿಯರ, ನಿಮ್ ಹೆಣ್ಮಕ್ಳು ಬಾಯಿ ಬಂದಂಗ ಮಾತಾಡಿ ಕಳಿಸ್ತಾರ. ಮನಿಗೆ ಹೆಣ್ ನೋಡಾಕ್ ಬಂದವ್ರಿಗೆ ಕೊಡೋ ಕಿಮ್ಮತ್ ನೀವು ಇದಾನ.
ಆಕೆ ಸ್ವಭಾವ ಹಂಗೈತ್ರಿ. ಯಾಕಂದ್ರ ಎಂದ ನನ್ನ ಹೆಂಡತಿಯಾಗಿ ಬಂದಾಳ, ಹೆಂಡತಿ ಅಲ್ಲ ಆಕೆ ಹೆಮ್ಮಾರ್ರಿ. ಆದ್ರ ತಮ್ಮ, ನಮ್ಮ ಹುಡುಗಿ ನಿನಗೆ ಮನಸ್ಸು ಐತಿ,
ನೋಡ್ರಿ ಅಮ್ಮವ್ರ, ನಾನು ನಿಮ್ಮ ಸಣ್ಣ ಮಗಳನ್ನ ನೋಡಕತ್ ಬಂದಿದ್ನಿ. ಆದ್ರೆ ಒಮ್ಮೆ ಎದ್ದಿತ್ತ ನಿಮ್ಮ ದೊಡ್ಡ ಮಗಳು ಕೊಡ್ತೀರ ಯಾಕೆ ಕೇಳಿ ಗೊತ್ತೇನ್ರಿ? ನಂದು ಫೋನ್ ಬಂದಿತ್ತು. ಫೋನ್ ಬಂದಾಗ ಅವಳ ಇದ್ರಿಗೆ ನೋಡೀನ್ರಿ ನಾನು. ನೋಡಿ ಅಲ್ಲೇ ಆಕಿ ಅಂದಕ್ಕ ಮಳ್ಳಾದ್ನಿ. ಆದ್ರೆ ಆಕಿನ ಇದ್ರಿಗೆ ಬಂದ ನಾ ಆಕಿನ ನೋಡ್ನಿ. ಆದ್ರೆ ಬರೀ ಆಕಿ ಅಂದ ಅಂದ ಚಂದ ಅಷ್ಟ ನೋಡಿ ನಾ ಇಷ್ಟಪಟ್ಟಿಲ್ಲ. ಅವ್ರ ಒಳ್ಳೆ ನಡತೆ ಗುಣ ನೋಡಿ ಇಷ್ಟಪಟ್ಟೇನಿ. ನಾ ಮುಂದೆ ನಿಂತು ಹಿಂಗೆ ನೋಡಿ ನಾನು ತಲೆ ಐತು ಕೂಡ ನೋಡ್ಲಿಲ್ಲ. ಅದಕ್ಕೆ ನಿಮ್ಮ ದೊಡ್ಡ ಮಗಳ ಮೇಲೆ ನಂದು ಸಂಪೂರ್ಣವಾದ ಒಪ್ಪಿಗೆ ಐತ್ರಿ. ನೀವು ಬರೀ ಮದುವೆ ಮಾಡಿ ಕಾಯ್ಕನೆ ಆಟ ಕೊಟ್ರೆ ನಾ ಮದುವೆ ಮಾಡ್ಕೊತೀನಿ.
ನೀ ಮನಸ್ಸಿಗೆ ಬಂದಿದ್ದು ಹೇಳಿದಿ. ಆದ್ರೆ ನಾನು ಹೆಂಡತಿ ಏನದಾಳ, ಆಕೆ ಮಗಳನ್ನ ಕೊಡ್ಬೇಕಂತ ತೇಸಿಂದ ಆಕೆ ತಲೆಯಾಗ.
ಹ್ಞೂ
ಆದ್ರೆ ಪಾಪ ದೊಡ್ಡ ಹುಡುಗಿ ಮೇಲೆ ಮನಸ್ಸು ಬಂದೆ. ನಾನು ಆಕೆ ಹೇಳಿ, ಬ್ಯಾಡ ಬೇಡ, ಹುಡುಗ ಮನುಷ್ಯ ಬಂದಿರ್ತಾರೆ, ದೊಡ್ಡ ಹುಡುಗಿ ನಾವು ಕೊಡುನು, ಸಣ್ಣ ಹುಡುಗಿ ಒಂದು ಒಳ್ಳೆ ಮನೆ ತಂದು ನೋಡಿ ಮದುವೆ ಮಾಡುನು. ಯಾಕೆ ಎಡ್ಡು ನನ್ನ ಮಕ್ಕಳನ್ನೇ ಆಕಿ ಈ ಮಗಳು ನನ್ನ ಮಗಳಲ್ಲ ತಾಳಾಕಿ. ಆ ಏನು ಹಡ್ದಾಳ ಆಕಿ ಒಂದು ಅದೊಂದ ಮಗಳ ತಾಳ. ಎಂದ ಬಂದಾಳ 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 ಹುಡುಗಿನ ಭಾಳ ಕಡ್ಯಾಳಪ್ಪ, ಭಾಳ ಕಡ್ಯಾಳು. ನಿನಗೆ ಪುಣ್ಯ ಹತ್ತತ್ತೆ, ಆ ಹುಡುಗಿ ಒಂದು ತಾಳಿ ಕಟ್ಟಪ್ಪ.
ಆಯ್ತು ರೀ ಮಾವರ, ನೀವು ಹೇಳೋದೆಲ್ಲ ಬರೋಬ್ಬರಿ ಐತಿ. ಬಟ್ ಇದು ನಾವು ನೀವು ಮಾತಾಡಿರೋ ಅಷ್ಟೇ ಮುಖ್ಯ ಅಲ್ರಿ. ನಾ ಅದಕ್ಕೆ ನಿಮ್ಮ ಮಗಳ ಜೊತೆ ಪರ್ಸನಲಾಗಿ ಮಾತಾಡಿ ಮೊದಲು ಆಕಿಗೆ ಒಪ್ಪಿಗೆ ಐತಿ ತೊಗೊಂಡ, ಆಮೇಲೆ ಆಕಿ ಒಪ್ಕೊಂಡ ಮ್ಯಾಲ ನಿಮ್ಮ ಆಶೀರ್ವಾದ ತೊಗೊಂಡು ಮದುವೆ ಮಾಡ್ಕೊತೀನಿ.
ನೋಡ್ರಿ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ನಾನು ಹೇತಿ ಎಂದ ಬಂದಾಳ ಬಂದಾಳ ಅಂದಿನ ಹಿಡ್ಕೊಂಡು ಆ ನನ್ನ ದೊಡ್ಡ ಮಗನ ಭಾಳ ಕಡ್ಯಾಳ. ಆದ್ರೆ ಆಕಿನ ಒಳ್ಳೆ ಮನೆಗೆ ಕೊಡಬೇಕು, ಒಳ್ಳೆ ಜೋಪಾನ ಮಾವು ಕೊಡ್ಬೇಕು ಅಂತೇಸಿ ನನ್ನ ತಲೆ ಆಗತ್ತಿ. ಪರದೇಶ ಮಗಳಾಕಿ. ಆದ್ರೆ ಆಕಿನ ಜೀವ ಇರುವವರೆಗೆ ನೀನು ಭಾಳ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ಬೇಕಂತ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ.
ಆಯ್ತು
ಆದ್ರೆ ಅದೊಂದು ನನ್ನ ತಲೆ ಮ್ಯಾಗಿಂದ ಭಾರ ಇಳಿತೈತೆ ನೋಡಪ್ಪ, ಆ ಮಗಳ ಮೆಟ್ಟಿಗೆ ಹೇತ್ಲಿ ಅಂದ್ರೆ.
ಆಯ್ತು ರೀ ಮಾವ್ರ, ನೀವು ಹೇಳ್ದಂಗೆ ಮಾಡೋಣ್ರಿ. ಮೊದಲ ನಿಮ್ಮ ಮಗಳು ಒಪ್ಪಿಗೆ ತೊಗೋತೇನೆ ರೀ. ಯಾಕಂದ್ರೆ ನನ್ನ ಜೊತೆ ಯಾಕೆ ಬಾಳೆ ಮಾಡಕ್ರಿ, ನಾನು ಅಷ್ಟ ಇಷ್ಟ ಬಂದ್ರೆ ಆಗುದಿಲ್ಲ. ಹಂಗಾಗಿ ದೋಸ್ತ
ಮೊದಲ ಅವ್ರ ಮಗಳು ಒಪ್ಪಿಗೆ ತಗೊಳ್ಳಿ.
ಅದ.
ಆಯ್ತು, ನೀವು ಮಾತಾಡಿದ್ರಾಗೂ ಸತ್ಯ ಐತಿ. ಯಾಕಂದ್ರೆ ನನ್ನ ಮಗಳ ಮದುವೆನ ಆಕತ್ತಿಲ್ಲೋ ಅಂತ ತಿಳ್ಕೊಂಡಿನಿ. ನಾನು ಹೇತಿ ಸಣ್ಣ ಮಗಳನ್ನ ತೋರ್ಸಕ್ಕೆ ನಿಮ್ಮನ್ನು ಕಳೆದಿರು. ಆದ್ರೆ ಮ್ಯಾಗೊಬ್ಬ ಭಗವಂತದಾನ ತೇಸಿಂದ ನನಗೆ ಇವತ್ತು ಗೊತ್ತಾತು, ಇವತ್ತು ಗೊತ್ತಾತು. ಭಗವಂತ ಎಂದಿಗೂ ಕೈ ಬಿಡೋದಿಲ್ಲ, ಎಂದಿಗೂ ಕೈ ಬಿಡ.
ಅಲ್ರಿ ದುಂಡಪ್ಪನಾರ, ಅಳ್ಬ್ಯಾಡ್ರಿ. ನಾವು ನಿಮ್ ಹೆಣ್ಮಕ್ಳ ಹಂಗ ನಾನ ಬಾಯಿಗೆ ಬಂದಂಗ ಮಾತಾಡ್ತೀವಿ. ದಿಕ್ಕಿಲ್ದವ್ರಿಗೆ ದೇವ್ರ ಗತಿ ಅಂದಾರ. ಅಂತದ್ರಾಗ ತಾಯಿ ಸತ್ ಮಗಳೈತಿ, ಚಲೋ ಮಣಿತಾನ ಐತಿ. ನಾವು ನೀವು ಎಲ್ಲಾ ಕೂಡಿ ಕನ್ಯಾದಾನ ಮಾಡಿ ಅವ್ರಿಗೆ ಕೊಟ್ಟು ಬಿಡಕ್ರಿ.
ಅಷ್ಟು ಮಾಡ್ರಿ.
ಮಾಡ್ನು ಮಾಡ್ನು.